ಫ್ರೆಂಡ್ಸ್, ನಾನು ರೂಪ ಮಾತಾಡ್ತಿರೋದು ಫ್ರೆಂಡ್ಸ್. ಹಬ್ಬದಿಂದ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಜಮೀನಲ್ಲಿ ಆಲೂಗೆಡ್ಡೆ ಹಾಕಿದ್ವಲ್ಲ, ಇವಾಗ ಹಿಂಗೆ ಆಗೈತೆ. ಇನ್ನೇನು 2.5 ತಿಂಗಳು, 2.25 ತಿಂಗಳು ಆಗೈತೆ. ಇನ್ನೂ ಸ್ವಲ್ಪ ದಿವ್ಸ ಬೇಕು ಕೀಳಲಿಕ್ಕೆ. ಇನ್ನೂ ಹಸ್ರೆಲ್ಲ ಹಂಗೆ ಐತೆ ನೋಡಿ. ಹಾಗಾಗಿ ಇದು ಹಸ್ರೆಲ್ಲ ಹಂಗೆ ಐತೆ, ಕೀಳೋಕ್ಕೆ ಆಗಲ್ಲ. ಇನ್ನೂ ಬೇಕು ಸ್ವಲ್ಪ 15 ದಿವಸದ ಮೇಲೆ ಬೇಕು ಇದು ಕೀಳೋಕ್ಕೆ ಫ್ರೆಂಡ್ಸ್. ಹಬ್ಬದ ಪ್ರಯುಕ್ತ ಹಬ್ಬ ಮಾಡೋಕ್ಕೋಗಿ ಇವತ್ತು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವಾಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿದ್ರೆ? ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ರಾ? ಹಬ್ಬದ ಊಟ ಎಲ್ಲ ಊಟ ಮಾಡಿದ್ರಾ? ಎಲ್ಲ ಚೆನ್ನಾಗಿದ್ದೀರಾ? ಹಾಯ್ ಫ್ರೆಂಡ್ಸ್, ಏನೇನು ಮಾಡಿದ್ರಿ? ಒಬ್ಬಟ್ಟು ಮಾಡಿದ್ರಾ? ಏನೇನು ಮಾಡಿದ್ರಿ ಅನ್ನೋದೇ ಗೊತ್ತಿಲ್ಲ. ನಾವು ಹಿಂಗೆ ಒಬ್ಬಟ್ಟು, ಚಕ್ಲಿ, ರವೆ ಉಂಡ ಇಷ್ಟೇ ಐಟಮ್ಸ್ ಮಾಡಿದ್ದು ಫ್ರೆಂಡ್. ಇವಾಗ ಹೊಸ್ದಾಗಿ ಮಾಡ್ತಿರೋದ್ರಿಂದ ಜಾಸ್ತಿ ನಾವು ಐಟಮ್ಸ್ ಏನೂ ಮಾಡಿಲ್ಲ. ಇನ್ನೇನಾದರೂ ಮುಂದಕ್ಕೆ ಮಾಡೋಣ ಅಂದ್ಕೊಂಡಿದ್ವಿ ಜಾಸ್ತಿ ಇದಾದರೆ. ಹಾಗಾಗಿ ಚೆನ್ನಾಗಿದೆಯಾ? ಅದಕ್ಕೆ ಜಮೀನು ಹತ್ರಕ್ಕೆ ಬಂದಿರಲಿಲ್ವಲ್ಲ, ಇವಾಗ ನೋಡೋಣ ಅಂತ ಬಂದು ನೋಡಿ. ಇಲ್ಲಿ ಎಲೆಕೋಸು, ಗೆಡ್ಡೆಕೋಸು, ಇದು ಗೆಡ್ಡೆಕೋಸು ಇವಾಗ 2 ತಿಂಗಳಲ್ಲಿ ಹಾಕಿದ್ರಲ್ಲ, ಅದು ಹಿಂಗಾಗಿ ಈ ಥರ ಆಗಿರೋದು ಫ್ರೆಂಡ್ಸ್. ಅದು ಚೆನ್ನಾಗಿದೆಯಾ? ನಾವು ಚೆನ್ನಾಗಲ್ವೇನೋ ಅಂದ್ಕೊಂಡಿದ್ವಿ, ಚೆನ್ನಾಗೈತಿ. ಒಂಥರ ಹಿಂಗಾಗೈತು, ಚೆನ್ನಾಗಿರಲಿಲ್ಲ ಒಂದು 2 ತಿಂಗಳಿಂದ. ಹಂಗಾಗಿ ಜೋಳ ಪಕ್ಕದ ಮನೆಯದು, ನಮ್ಮದಲ್ಲ. ಜೋಳ ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗಿ ಮಳೆ ಬಂದೈತಲ್ಲ ಇವಾಗ 3-4 ದಿವಸದಿಂದವ, ಅದಕ್ಕೆ ಚೆನ್ನಾಗಿ ಬಂದೈತಿ ಜೋಳ. ಊರ ಕಡೆಯಲ್ಲೇ ಚಂದ, ಜಮೀನೇ ಚಂದ. ಮಣ್ಣು ಅಂದರೆ ಚಿನ್ನ ಅಲ್ವಾ? ಹಾಗಾಗಿ ಮಣ್ಣನ್ನು ನಂಬಬೇಕು ನಾವು. ಏನು ನಂಬ್ತೀವೋ ಏನು ಬಿಡ್ತೀವೋ ಗೊತ್ತಿಲ್ಲ, ಮಣ್ಣನ್ನು ಮಾತ್ರ ನಂಬಬೇಕು ಫ್ರೆಂಡ್. ಯಾಕೆಂದರೆ ಅದು ಒಂದಿಷ್ಟು ಹೊಟ್ಟೆಗೆ ಊಟನಾದರೂ ಕೊಡುತ್ತೆ, ಹಾಗಾಗಿ ನಂಬಬೇಕು. ನಾನು ಬಂದಿದ್ದಿಲ್ಲ ಇವಾಗ 15 ದಿವಸದಿಂದನೂ ಬಂದಿರಲಿಲ್ಲ, ಅದಕ್ಕೋಸ್ಕರ ನೋಡಿರ್ಲಿಲ್ವಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಫ್ರೆಂಡ್ಸ್.
ಇನ್ನೊಂದು ವಾರ ಆಲೂಗಡ್ಡೆ ಕೀಳಬೇಕು. ಕಿತ್ತಾಕಿ ಇದಕ್ಕೆ ಜೋಳ ಏನಾದ್ರು ಹಾಕಬೇಕು, ಇಲ್ಲಾಂದರೆ ಬೇರೆ ಮತ್ತೆ ಏನಾದರೂ ಹಾಕ್ಬೇಕು ಇಲ್ಲಿ ಈ ಹೊಲಕ್ಕೆ. ಇದು ಅದು ಅವೆರಡು ನಮ್ಮದೇ ಹೊಲ. ಅದಕ್ಕೆ ಶುಂಠಿ ಹಾಕಿದ್ದಾರೆ, ಇದಕ್ಕೆ ಆಲೂಗಡ್ಡೆ ಹಾಕಿದ್ದಾರೆ. ಹಾಗಾಗಿ ಇದು ನಮ್ಮದೇ, ಅದು ನಮ್ಮ ಭಾವಾರ್ದು. ಆಯಿತು, ಶುಂಠಿ ಎಲ್ಲ ಚೆನ್ನಾಗೈತೆ. ಮೂರು ಶುಂಠಿ. ಹಾಸನ ಅಂದರೆ ಸೂಪರ್ ನಮ್ಮ ಹಾಸನ. ಎಲ್ಲಾದರೂ ಇಷ್ಟು ಕೂಲಾಗಿ ಇರೋಕ್ಕಾಗಲ್ಲ. ಬೆಂಗಳೂರಲ್ಲೆಲ್ಲ ಯಾವಾಗಲೂ ಬಿಸಿ ಮೇಲೆ ಬಿಸಿ ಬಿಸಿ ಬಿಸಿಲೇ ಓಡಾಡ್ತಿರ್ಬೇಕು ಫ್ರೆಂಡ್. ಬೆಂಗಳೂರಿಗೆ ಹೋಗಿದ್ವಿ, ಬಿಸಿ ಬಿಸಿಲೇ ಓಡಾಡ್ಕೊಂಡು ಯಾವಾಗ any time vehicles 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 ಗಲಾಟೆ, ಯಾವಾಗಲೂ ವೆಹಿಕಲ್ಸ್. ಹಾಗಾಗಿ ಯಾವಾಗಲೂ ಬಿಸಿನೇ ಇತ್ತು. ನೋಡಿ, ನಮ್ಮ ಹಾಸನ ಬಂದ್ವಿ, ತಣ್ಣಗಾಗೋಯ್ತು, ಕೂಲಾಗೈತೆ. ಹೆಂಗೈತೆ ಅಂತ. ಇಲ್ಲಿ ಸೋರೆ ಗಿಡ ಹಾಕಿದ್ರು, ಎಲ್ಲವ ಕಿತ್ತು ಇವಾಗ ಏನೇನೋ ಬೆಳ್ಕೊಂಡೈತೆ. ವೇಸ್ಟ್ ವೇಸ್ಟ್ ಇದು ಬೆಳ್ಕೊಂಡೈತೆ ಅಷ್ಟೇ. ಹಾಗಾಗಿ ನೋಡಿ, ಬಾಬಾರ್ ಶುಂಠಿ ಚೆನ್ನಾಗಿದೆಯಾ? ಚೆನ್ನಾಗಿ ಬಂದೈತೆ, ಎಲ್ಲ ಚೆನ್ನಾಗಿ ಬೆಳೆದವ್ರು. ನೀರಿದೆಯಲ್ಲ, ಬಾವಿಲಿ ನೀರಿದಾವಲ್ಲ ಇದೆಯಲ್ಲ, ಅದಕ್ಕೆ ಎಲ್ಲ ಬೆಳೆದಿದ್ವಿ. ಇವಾಗ ರೀಸೆಂಟಾಗಿ ಹಾಕಿರೋದು, 2 ತಿಂಗಳಾಯ್ತು. ಜೋಳ ಎಲ್ಲ ಹಾಕಿದ್ದೀವಿ, ಜೋಳ ಎಲ್ಲ ಹಾಕಿದ್ದಾರೆ ನೋಡಿ. ಹಬ್ಬದಾಗಿಂದ ಬಂದಿರಲಿಲ್ವಲ್ಲ, ಮಳೆ ಬಂದೈತೆ, ಚೆನ್ನಾಗಿ ಮಳೆ ಬಂದೈತೆ. ಎಲ್ಲ ನೋಡಿ ಮಣ್ಣಾಗಿರೋ ಕೈ ಮಣ್ಣು ಮಣ್ಣು ಇವಾಗ ಮಣ್ಣಾಗೈತೆ ಸ್ವಲ್ಪ. ಅಲ್ಲಿ ಕೆರೆ ಹತ್ರ ಹೋಗ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಕೆರೆಯಲ್ಲಿ ನೀರೈತಿ, ತುಂಬ ನೀರೈತಿ ಕೆರೆಯಲ್ಲಿ. ಹಾಗಾಗಿ ಇದೆಲ್ಲ ಬೇರೆಯವ್ರದ್ದು. ತೋಪು ತೋಪು. ಇದೆಲ್ಲ ಬೇರೆ. ಇವಾಗೆಲ್ಲ ಸೌದಿಲ್ಲ ಅಂತ ಅನ್ನೋರು, ಇವಾಗ ಸೌದು ಜಾಸ್ತಿಯಾಗಿ ಒದಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇದು ಬಂದು ಏನು ಗೊತ್ತಾ, ಅವಾಗ ಚಾಪೆ ಎಳೆಯಾರಲ್ಲ ಹಿಂದೆ, ಅದು ಇದು ಬಿದಿರು. ನೋಡಿ, ಸ್ವಲ್ಪ ಜನಕ್ಕೆ ಇದು ಬಿದಿರು ಅಂದರೆ ಏನು ಅಂತ ಗೊತ್ತಿಲ್ಲ. ಇದು ಬಿದಿರು. ಇದನ್ನು ಮರ ಮನೆಗೆಲ್ಲ ಹಾಕೊಳ್ಳೋರು, ಮನೆ ಕಟ್ಟುವಕ್ಕೆಲ್ಲ ಬಿದಿರುಗಳ ಅಂತ ಹಾಕೋರು. ಅದ್ರ ಮೇಲೆ ಹಂಚು ಹಾಕಾರಲ್ಲ, ಅವ್ರು ಮಾತ್ರ ಇದನ್ನು ಉಪಯೋಗಿಸ್ತಿದ್ರು ಫ್ರೆಂಡ್. ನೋಡಿ, ಬಿದಿರು ಅಂತ ಇದ್ರ ಹೆಸರು ಬಂದು. ಹಂಗಾಗಿ ಬಿದಿರು, ಇದೇ ಬಿದಿರು. ನೋಡಿ ಫ್ರೆಂಡ್ಸ್, ಅದೇ ನಮ್ಮೂರ ಕೆರೆ. ನೋಡಿ ಅಲ್ಲಿ ಐತಿ ಕೆರೆ. ಇದು ದೊಡ್ಡ ಕೆರೆ, ಸಖತ್ ನೀರಾವೆ ನೋಡಿ ಫ್ರೆಂಡ್ಸ್. ನೋಡಿ ಅದೇ ಕೆರೆ ತುಂಬಿ ಹೋಯ್ತು, ಕೆರೆ ಎಲ್ಲ ಪೂರ್ತಿ ತುಂಬಿತ್ತು ಕೆರೆ. ನೋಡಿ ಫ್ರೆಂಡ್ಸ್, ಇದು ಮಾವಿನ ಮರ ಎಷ್ಟು ಚೆನ್ನಾಗುತ್ತೆ ನೋಡಿ. ಇಲ್ಲಿ ಹಂಗೆ ಹತ್ಬಿಟ್ಟು ಹಿಂಗೆ ಜಂಪ್ ಮಾಡಿ ಅಲ್ಲೋಗಿ ಇದು ಕಿತ್ಕೊಳ್ಳೋದು, ಕಾಯಿಗಳು ಕಿತ್ಕೊಳ್ಳೋದು. ಚೆನ್ನಾಗಿದೆಯಾ ನೋಡಿ ಮಾವಿನ ಮರ ಇದು. ನೋಡಿ ಫ್ರೆಂಡ್ಸ್, ನೀರು ನೋಡಿ ಅಲ್ಲಿ ನಿಂತಿತ್ತಲ್ಲ, ಅದೆಲ್ಲ ಕೆರೆ ಅಲ್ಲಿ ಮೇಲೆ ಕಾಣಿಸ್ತೈತಲ್ಲ, ಅದು ಕೆರೆ. ಸಖತ್ ತುಂಬೈತಿ. ಇಲ್ಲೊಂದು ಹಳ್ಳದಂಗೆ ಐತೆ ಅಷ್ಟೇ, ಇದು ಕೆರೆ. ನೋಡಿ ಪೂರ್ತಿ ಅಲ್ಲಿ ನೀರು ಭರ್ತಿ ಆಗೈತೆ. ಹಂಗಾಗಿ ಅದು ಕೆರೆ, ನಮ್ಮೂರು ಕೆರೆ, ಸಖತ್ ದೊಡ್ಡ ಕೆರೆ. ಎಷ್ಟು ಚೆನ್ನಾಗೈತಲ್ಲ. ಸಿಟಿಗಿಂತ ಹಳ್ಳಿಲೇ ಉತ್ತಮ ಫ್ರೆಂಡ್ಸ್. ನೋಡೋಕೆ ಹಸಿರು ನೋಡಿ ಹೆಂಗೆ ಕಾಣಿಸ್ತೈತಿ. ಕುಡಿಯೋಕೆ ನೀರು ಯಾರು ಬೋರ್ ತೆಗ್ಸಂಗಿಲ್ಲ, ಏನಿಲ್ಲ, ಅವೇ ಬಂದು ನಿಂತಿರ್ತವೆ. ಒಂದು ಟೈಮಲ್ಲಿ ಅವೇ ಸಾಕು ಕುಡಿಲಿಕ್ಕೆ. ಪ್ರಾಣ ಉಳಿಸ್ಕೋಬೇಕು ಅಂದರೆ ಯಾವಾದ್ರೇನು, ಗಂಗಾದೇವಿ ಯಾವಾದ್ರೇನು. ಹಂಗಾಗಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗೈತೆ, ಕುಡಿಯೋಕೆ ನೀರೆಲ್ಲ ಚೆನ್ನಾಗೈತೆ. Okay friends, bye, see you.